ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಎಂಬತ್ತೇಳನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುತ್ತಿರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಈ ವಿಡಿಯೋಗಳಲ್ಲಿ ತೋರಿಸಲಾಗುವ ಚಟುವಟಿಕೆಗಳನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, ಎಕ್ಸಿಬಿಷನ್ಗೆ ಮತ್ತು ಗ್ಯಾಲರಿ ವಾಕ್ಗೆ ಸಹ ಬಳಸಿಕೊಳ್ಳಬಹುದು. ಹಾಗೂ ಶಿಕ್ಷಕರೂ ಸಹ ಮಕ್ಕಳಿಗೆ ಹೋಮ್ವರ್ಕ್ ಕೊಡಲು ಮತ್ತು ಓರಲ್ ಟೆಸ್ಟ್ಗಳಿಗೆ ಹಾಗೂ ಇಂಟರ್ನಲ್ ಅಸೆಸ್ಮೆಂಟ್ಗೂ ಸಹ ಬಳಸಿಕೊಳ್ಳಬಹುದು. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸಲು ಮಕ್ಕಳ ಬಿಡುವಿನ ಸಮಯದಲ್ಲಿ ಈ ವಿಡಿಯೋಗಳನ್ನು ತೋರಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಒಂದು ಸ್ಪರ್ಧೆಯ ಮೂಲಕ ಕಥೆಗಳನ್ನು ಹೇಗೆ ಕಲಿಸಬಹುದು ಎಂದು ತೋರಿಸಲಾಗಿದೆ. ಈ ಸ್ಪರ್ಧೆಯಲ್ಲಿ ಒಂದಷ್ಟು ಮಕ್ಕಳನ್ನು ಕರೆದು ಇಲ್ಲಿ ಇಡಲಾಗಿರುವ ಪೇಪರ್ ಕಟ್ಗಳಲ್ಲಿ ಪ್ರತಿಯೊಬ್ಬರೂ ಅವರಿಗೆ ಇಷ್ಟವಾಗುವ ಒಂದು ಕಟ್ಟನ್ನು ತೆಗೆದುಕೊಳ್ಳುವಂತೆ ಹೇಳಬೇಕು. ಈ ಕಟ್ಟುಗಳಲ್ಲಿ ಸಣ್ಣ ಕಥೆಗಳನ್ನು ವಾಕ್ಯಗಳ ರೂಪದಲ್ಲಿ ಇಡಲಾಗಿದೆ, ಆದರೆ ಅವುಗಳನ್ನು ಕ್ರಮವಾಗಿ ಜೋಡಿಸಿಲ್ಲ. ಈ ಕಥೆಗಳಲ್ಲಿ ನರಿ ಮತ್ತು ದ್ರಾಕ್ಷಿ, ಬೇಡ ಮತ್ತು ಪಾರಿವಾಳ, ಮೊಲ ಮತ್ತು ಸಿಂಹ ಹಾಗೂ ಮೂರು ಕೊಡಲಿಗಳು ಎಂಬ ಚಿರಪರಿಚಿತ ಕಥೆಗಳನ್ನು ಆಯ್ದುಕೊಳ್ಳಲಾಗಿದೆ. ಮಕ್ಕಳಿಗೆ ಸ್ಪರ್ಧೆ ಪ್ರಾರಂಭ ಮಾಡಿ ಎಂದು ಹೇಳಿದ ಕೂಡಲೇ ಮಕ್ಕಳು ತಾವು ತೆಗೆದುಕೊಂಡಿರುವ ಕಟ್ಟನ್ನು ಬಿಚ್ಚಿ ವಾಕ್ಯಗಳ ಕಾರ್ಡ್ಗಳನ್ನು ಒಂದರ ಕೆಳಗೆ ಒಂದರಂತೆ ಜೋಡಿಸಿಕೊಳ್ಳಬೇಕು. ಆ ನಂತರ ಆ ಕಾರ್ಡ್ಗಳನ್ನು ಕ್ರಮವಾಗಿ ಜೋಡಿಸಿ ಕಥೆ ಅರ್ಥಪೂರ್ಣವಾಗುವಂತೆ ಪೂರ್ಣಗೊಳಿಸಬೇಕು. ಈ ರೀತಿ ಎಲ್ಲ ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಾರು ಮೊದಲು ಸರಿಯಾಗಿ ಪೂರ್ಣಗೊಳಿಸುತ್ತಾರೋ ಅವರನ್ನು ವಿಜಯಶಾಲಿ ಎಂದು ಘೋಷಿಸಿ ಬಹುಮಾನವನ್ನು ಕೊಡಬೇಕು. ಉದಾಹರಣೆಗೆ ಇಲ್ಲಿ ಮೊದಲಿಗೆ ಬೇಡ ಮತ್ತು ಪಾರಿವಾಳ ಎಂಬ ಕಥೆಗೆ ಸಂಬಂಧಪಟ್ಟ ಕಾರ್ಡ್ಗಳ ಕಟ್ಟು ಇದೆ. ಮೊದಲಿಗೆ ಈ ಕಟ್ಟನ್ನು ಬಿಚ್ಚಬೇಕು. ನಂತರ ವಾಕ್ಯಗಳ ಕಾರ್ಡ್ಗಳನ್ನು ಮೊದಲಿಗೆ ಈ ರೀತಿ ಒಂದರ ಕೆಳಗೆ ಒಂದರಂತೆ ಜೋಡಿಸಿಕೊಳ್ಳಬೇಕು.
ನಂತರ ವಾಕ್ಯಗಳ ಕಾರ್ಡ್ಗಳನ್ನು ಕ್ರಮವಾಗಿ ಒಂದರ ಕೆಳಗೆ ಒಂದರಂತೆ ಜೋಡಿಸಿ ಕಥೆಯನ್ನು ಅರ್ಥಪೂರ್ಣವಾಗಿ ಪೂರ್ಣಗೊಳಿಸಬೇಕು. ಅದೇ ರೀತಿ ಉಳಿದ ಕಥೆಗಳ ವಾಕ್ಯಗಳ ಕಾರ್ಡ್ಗಳನ್ನು ಕ್ರಮವಾಗಿ ಜೋಡಿಸಿ ಕಥೆಯನ್ನು ಪೂರ್ಣಗೊಳಿಸಿರುವುದನ್ನು ಇಲ್ಲಿ ತೋರಿಸಲಾಗಿದೆ. ಈ ರೀತಿಯ ಚಟುವಟಿಕೆಗಳಿಂದ ಮಕ್ಕಳು ಕಥೆಗಳನ್ನು ರಚಿಸುವುದರಿಂದ ಅವರ ಆಲೋಚನಾ ಶಕ್ತಿ ಮತ್ತು ಬೌದ್ಧಿಕ ಸಾಮರ್ಥ್ಯ ಹೆಚ್ಚುತ್ತದೆ ಹಾಗೂ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಉತ್ಸಾಹ ತೋರಿಸುತ್ತಾರೆ ಮತ್ತು ಧೈರ್ಯವಾಗಿ ಮುನ್ನುಗ್ಗುವ ಸಾಮರ್ಥ್ಯ ಬೆಳೆಸಿಕೊಳ್ಳುತ್ತಾರೆ. ವಂದನೆಗಳು.